Hero Shivaraj Kumar ಸದ್ಯ ರುಸ್ತುಂ, ದ್ರೋಣ ಹಾಗೂ ಆನಂದ್ ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇವುಗಳ ನಡುವೆ srk ಸಿನಿಮಾ ಸದ್ದಿಲ್ಲದೆ ಶುರುವಾಗುವ ಲಕ್ಷಣಗಳು ಕಂಡುಬರ್ತವೆ. ಈಗಾಗಲೇ ಈ ಸಿನಿಮಾ ಶುರುವಾಗಿ ಹಲವು ದಿನಗಳೇ ಕಳೆದಿವೆ. ಡಿಫರೆಂಟ್ ಟೈಟಲ್ ಮೂಲಕ ಗಮನ ಸೆಳೆದಿರೋ ಚಿತ್ರದ ಶೂಟಿಂಗ್ ಫೆಬ್ರವರಿಯಿಂದ ಆರಂಭ ಮಾಡಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಶೂಟಿಂಗ್ ತಡವಾಗಿತ್ತು. ಇದೀಗ ಚಿತ್ರತಂಡ ಸದ್ದಿಲ್ಲದೆ ಪ್ರೀ ಪ್ರೊಡಕ್ಷನ್ ಕೆಲಸ ಆರಂಭಿಸಿದೆ. ಇದರೊಂದಿಗೆ ಹಾಡುಗಳ ಧ್ವನಿ ಮುದ್ರಣ ಕಾರ್ಯವು ಮುಕ್ತಾಯವಾಗಿದೆ. ಸ್ಯಾಂಡಲ್ವುಡ್ನಲ್ಲಿ shivunna ನನ್ನು ಶಾರ್ಟ್ ಅಂಡ್ ಸ್ವೀಟ್ ಆಗಿ srk ಎಂದು ಕರೆಯುತ್ತಾರೆ. ಈಗ ಅದೇ ಟೈಟಲ್ ಸಿನಿಮಾಗೆ ಬರ್ತಾ ಇದೆ. ಸಿನಿ ರಸಿಕರಿಗೆ ಭಾರಿ ಕುತೂಹಲ ಕೂಡ ಮೂಡಿಸಿದೆ. ಈ ಚಿತ್ರವನ್ನ ಕಿರಣ್ ಕುಮಾರ್ ಸಿ ನಿರ್ಮಾಣ ಮಾಡುತ್ತಿದ್ದು, ಪೀಟರ್ ಹೆನ್ಸ್ ಸಾಹಸ ಸಂಯೋಜನೆ ಮಾಡುತ್ತಿದ್ದು, ನಾಯಕಿ ಈಶಾ ರೆಬ್ಬಾ ಆಯ್ಕೆಯಾಗಿದ್ದು ಕಾಲೇಜು ಪ್ರಾಧ್ಯಾಪಕಿ ಪಾತ್ರ ಮಾಡಲಿದ್ದಾರೆ. ಇನ್ನು ಪಕ್ಕಾ ಮಾಸ್ ಹಾಗೂ ಆಕ್ಷನ್ ಕಥಾಹಂದರವುಳ್ಳ ಈ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಮೂರು ಬಗೆಯ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಹಾಗಾದ್ರೆ srk ಶೀರ್ಷಿಕೆಗೂ ಮೂರು ಶೇಡ್ಗೂ ಸಂಬಂಧ ಇರಬಹುದಾ ಅಥವಾ ಶಿವರಾಜ್ ಕುಮಾರ್ ತ್ರಿಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಪ್ರಶ್ನೆಗೆ ಸದ್ಯದಲ್ಲಿ ಉತ್ತರ ಸಿಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.